ಕೋಲಾರ ಜಿಲ್ಲೆ ಬಗರ್ ಹುಕುಂ ಸಾಗುವಳಿಲಿ ದೊಡ್ಡ ಅಕ್ರಮ, ಮಾಲೂರಲ್ಲೂ ಸಹ ಹೈಯೆಸ್ಟ್. ಎಲ್ಲೆಲ್ಲಿ ಪಿ ನಂಬರ್ಗಳಿದೆ, ಎಲ್ಲೆಲ್ಲಿ KIADB acquisition ಆಗ್ತಾ ಇದೆ, ಅಲ್ಲೆಲ್ಲ ಗೋಲ್ಮಾಲೆ ನಡೀತಾ ಇದೆ. ಎಲ್ಲರ ಹೆಸರು ಮಾಡಿಸ್ಕೊಳ್ಳೋದು, ದುಡ್ಡು ಡ್ರಾ ಮಾಡ್ತಾರೆ. ಸರ್ಕಾರದ ದುಡ್ಡು ಅಂದ್ರೆ ಭಯ ಪಡ್ಬೇಕು. ಏಕ ಕೇಳೋದಿಲ್ಲ, ಮಾಡೋದಿಲ್ಲ. ವರ್ಸ್ಟ್ ಸಿದ್ದರಾಮಯ್ಯನವರು 5 ವರ್ಷ 13ರಿಂದ 18ನೇ ತಾರೀಕು ನೋಡಿದ್ವಲ್ಲ, 1 ರೂಪಾಯಿ ದುಡ್ಡು ತಗೊಳ್ದೆ DCಗಳು ಟ್ರಾನ್ಸ್ಫರ್ ಮಾಡಿದ್ರು. ಇವತ್ತು ಎಲ್ಲ ದಂಧೆ ಹಾಕುತ್ತೀವಿ. ಆ ಸಿದ್ದರಾಮಯ್ಯನವರು ಉಳಿದಿಲ್ಲ, ಫುಲ್ಲು ಲೂಟಿ. ಈ 5 ವರ್ಷ ಇಲ್ಲಿ ನಡೀತಾ ಇರೋಷ್ಟು ಲೂಟಿ. ಇನ್ನು ಯಾವ ಸ್ಟ್ರೈಕ್ ಮಾಡೋದು ಲೆಕ್ಕಕ್ಕಿಲ್ಲ. ನಾವ್ ಮಾಡ್ತೀವಲ್ಲ, ಅವ್ರು ಹಂಗೆ ಹೇಳ್ಬಿಡ್ತಾರೆ. ನಮ್ಮ ಖುಷಿಗೆ ನಾವು ಮಾಡೋದಷ್ಟೇ. ಯಾವುದೇ ಕಾರಣಕ್ಕೂ ಅವರೆಲ್ಲ ವಾಪಸ್ ತಗೊಳ್ಳಲ್ಲ. 4% ಮಾಡ್ತಾರೆ, ಕೈ ಕಟ್ಕೊಂಡಿದ್ರೆ ಇನ್ಯೆರಡು ಪರ್ಸೆಂಟ್ ಜಾಸ್ತಿ ಮಾಡ್ತಾರೆ. ನಾವೇನಾದ್ರು ಜೋರ್ ಸ್ಟ್ರೈಕ್ ಮಾಡಿದ್ರೆ ಕೋಪಕ್ಕೆ ಇನ್ನೆರಡು ಪರ್ಸೆಂಟ್ ಜಾಸ್ತಿ ಮಾಡ್ತಾರೆ. ಸರ್ಕಾರ ಬರ್ಬೇಕು, ಆ ದಿಕ್ಕಿನಲ್ಲಿ ನಾವೆಲ್ಲ ಓಡಬೇಕು. ನಾವು ಸರ್ಕಾರ ನೆಕ್ಸ್ಟ್ ಬಿಜೆಪಿ ಬರ್ಲಿಲ್ಲ ಅಂದ್ರೆ ಇಲ್ಲೆಲ್ಲ ನೀವೆಲ್ಲ ಇಲ್ಲಿ ನೆಕ್ಸ್ಟ್ ಫಂಕ್ಷನ್ ಬರೋದು ಬಿಟ್ಬಿಡ್ತೀವಿ. ಆ ಪರಿಸ್ಥಿತಿ ಬರ್ತದೆ. ಎಲ್ಲ ಹೊಡೆದು ಕೇಳಕ್ಕಾಗಲ್ಲ. ಸರ್ಕಾರ ಬರ್ಬೇಕು, ಆ ದಿಕ್ಕಿನಲ್ಲಿ ನಾವೆಲ್ಲ ಮಾಡ್ಬೇಕು. ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ರಾಮನಗರ ಇಲ್ಲೆಲ್ಲ ಗೆಲ್ಲಿಲ್ಲ ಅಂದ್ರೆ ಬಿಜೆಪಿ 120 ಬರ್ತದೆ. ವೀಕ್ ಇರೋ ಕಡೆ ಅದು ಬಂದ್ರೆ ಬಿಜೆಪಿ ಬರಕ್ಕಾಗೋದು. ಬರೀ ನಾರ್ತ್ ಕರ್ನಾಟಕ, ಬೆಂಗಳೂರಲ್ಲಿ ಬಂದ್ರೆ ಆಗಲ್ಲ. ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿ ಬೆಳಿಬೇಕು, ಶಕ್ತಿ ಇದೆ. ಯಾಕೋ ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದೀವಿ ನಾವೆಲ್ಲ. ಇದನ್ನು ಅಧ್ಯಕ್ಷ ಹತ್ರ ಮಾತಾಡಿ ಎಲ್ಲರೂ ಸೇರ್ಕೊಳ್ಳೋಣ. ಇದೇನು ಸಾಂಕೇತಿಕವಾಗಿ ಮಾಡ್ಬೇಕು, ಜೋರಾಗಿ ಮಾಡ್ಬೇಕು. ನಮ್ಮ ಸಂಪೂರ್ಣ ಬೆಂಬಲ ಇದೆ. ಈ ಪರ್ಸೆಂಟೇಜ್ ಇದ್ರಲ್ಲೂ ಕೂಡ ಜಾತಿಗಳು ತರಬಾರ್ದು. ಕ್ವಾಲಿಟಿ ಹೊಟ್ಟೋಗ್ತದೆ ವರ್ಕ್ಸ್ ಅಲ್ಲಿ, ಅಲ್ಲೂ ಹಾಳಾಗಿ ಹೋಗ್ತದೆ. ಅದಕ್ಕೆಲ್ಲ ಅವಕಾಶ ಕೊಡಬಾರ್ದು. ಇನ್ನು ಎಲ್ಲರೂ ಮಾತಾಡೋರಿದ್ದಾರೆ. ಆ 4% ಬಗ್ಗೆ ವಿಸ್ತಾರವಾಗಿ ಎಲ್ಲರೂ ಮಾತಾಡ್ತಾರೆ ಏನು ಅಂತ. ನಾವೆಲ್ಲ ಅಧ್ಯಕ್ಷ ಮುಗಿಸ್ಬೋದಾ?